ಶನಿದೇವರು ಜೀವನದ ಸವಾಲುಗಳನ್ನು ಪ್ರತಿನಿಧಿಸುವ ಕಠಿಣ ಕಾರ್ಯನಿರ್ವಾಹಕ. ಶನಿಯ ಪಾಠಗಳು ಆಗಾಗ್ಗೆ ಕಠಿಣವಾದರೂ ನಮ್ಮ ಬೆಳವಣಿಗೆಗೆ ಅತ್ಯಗತ್ಯ. ಇದು ನಮಗೆ ಕಠಿಣ ಪರಿಶ್ರಮ ಮತ್ತು ತಾಳ್ಮೆಯ ಮೌಲ್ಯವನ್ನು ಕಲಿಸುತ್ತದೆ. ಅಂತಿಮವಾಗಿ ನಮ್ಮನ್ನು ದೀರ್ಘಾವಧಿಯ ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಪ್ರತಿಯೊಬ್ಬರೂ ನಮ್ಮ ಜೀವನದಲ್ಲಿ ಒಂದು ಹಂತದಲ್ಲಿ ಶನಿಯ ದುಷ್ಪರಿಣಾಮಗಳನ್ನು ಅನುಭವಿಸುತ್ತೇವೆ. ಈ ಅವಧಿಗಳು ಹೆಚ್ಚಿನ ಒತ್ತಡ, ನಷ್ಟ ಮತ್ತು ವಿಳಂಬದಿಂದ ಕೂಡಿರುತ್ತದೆ. ಶನಿ ಸಂಕ್ರಮಣದ ಅವಧಿಯಲ್ಲಿ ಕೆಲವು ಜನರು ಹೆಚ್ಚಿನ ಎತ್ತರಕ್ಕೆ ಏರುತ್ತಾರೆ. ಶನಿಯು ಕರ್ಮದ ವಿತರಕನಾಗಿದ್ದಾನೆ ಮತ್ತು ಸಾಮಾನ್ಯವಾಗಿ ಶನಿ ಸಂಕ್ರಮಣದ ಅವಧಿಯಲ್ಲಿ ನಮ್ಮ ಅನುಭವಗಳು ಹಿಂದಿನ ಜೀವಿತಾವಧಿಯಲ್ಲಿನ ನಮ್ಮ ಕ್ರಿಯೆಗಳ ನೇರ ಪರಿಣಾಮವಾಗಿದೆ. ಶನಿಯ ದುಷ್ಪರಿಣಾಮವನ್ನು ತಗ್ಗಿಸಲು ಮತ್ತು ಧನಾತ್ಮಕ ಪರಿಣಾಮವನ್ನು ವರ್ಧಿಸಲು ಎಲ್ಲಾ ಜನರು ಶನೀಶ್ವರನಿಗೆ ಪೂಜೆ ಸಲ್ಲಿಸಲು ಸಲಹೆ ನೀಡುತ್ತಾರೆ. ತಿರುನಲ್ಲೂರ್ನ ಶನೀಶ್ವರ ದೇವಾಲಯವು ಶನಿದೇವರ ಆಲಯವಾಗಿ ಹೆಸರುವಾಸಿಯಾಗಿದೆ. ಮೂಲತಃ ಈ ಸ್ಥಳವು ದರ್ಬಾ ಹುಲ್ಲಿನ ಸಮೃದ್ಧ ಅರಣ್ಯವಾಗಿತ್ತು. ಲಿಂಗದ ಮೈಮೇಲೆ ಈಗಲೂ ಹುಲ್ಲಿನ ಗುರುತುಗಳು ಸಾಕ್ಷಿಯಾಗಿ ನಿಂತಿವೆ. ತಿರುನಲ್ಲಾರ್ನ ಶನೀಶ್ವರನ್ ದೇವಾಲಯ ಅಥವಾ ದರ್ಬಾರಣ್ಯೇಶ್ವರ ದೇವಾಲಯವು ಕೇವಲ ದೇವಾಲಯ ಮಾತ್ರವಲ್ಲ, ಬದಲಾಗಿ ಪರಿವರ್ತನೆಯ ಸ್ಥಳವಾಗಿದೆ. ದಂತಕಥೆಯ ಪ್ರಕಾರ ಶನೀಶ್ವರನ ದುಷ್ಪರಿಣಾಮಗಳು ಮತ್ತು ಶನಿದೋಷದ ಕಾರಣ ರಾಜ ನಳ ಒಮ್ಮೆ ಲೆಕ್ಕವಿಲ್ಲದಷ್ಟು ಸಮಸ್ಯೆಗಳಿಂದ ಬಳಲುತ್ತಿದ್ದನು ಮತ್ತು ತಿರುನಲ್ಲಾರ್ ಶನೀಶ್ವರನ್ ದೇವಾಲಯದೊಳಗಿನ ಪುಷ್ಕರಣಿಯಾದ ನಳತೀರ್ಥದಲ್ಲಿ ಪವಿತ್ರ ಸ್ನಾನ ಮಾಡುವಾಗ ಶನಿದೇವರು ಅವನ ಎಲ್ಲ ದುಷ್ಪರಿಣಾಮಗಳನ್ನು ನಿವಾರಿಸಿದನು. ಆದ್ದರಿಂದ ಈ ದೇವಾಲಯದ ನಳತೀರ್ಥದಲ್ಲಿ ಪವಿತ್ರ ಸ್ನಾನ ಮಾಡುವುದರಿಂದ ನಮ್ಮ ಹಿಂದಿನ ಕರ್ಮಗಳಿಂದ ಉಂಟಾದ ಎಲ್ಲ ರೀತಿಯ ದುರದೃಷ್ಟಗಳು ಮತ್ತು ದುಃಖಗಳನ್ನು ದೂರ ಮಾಡಬಹುದು ಎಂದು ಭಕ್ತರು ನಂಬುತ್ತಾರೆ. ಇದು ಚೋಳರ ಕಾಲಕ್ಕೆ ಸೇರಿದ ಭಾರತದ ಅತ್ಯಂತ ಹಳೆಯ, ಅತ್ಯಂತ ಗೌರವಾನ್ವಿತ ದೇವಾಲಯಗಳಲ್ಲಿ ಒಂದಾಗಿದೆ. ಈ ನವಗ್ರಹ ಆಯತನಗಳ ಬಗ್ಗೆ ತಿಳಿಸಿಕೊಟ್ಟ ಅಹೋರಾತ್ರನಿಗೆ ವಿಶೇಷ ಕೃತಜ್ಞತೆಗಳನ್ನು ತಿಳಿಸುತ್ತಾ ಧನ್ಯವಾದ shringapriya.